ನಮಸ್ಕಾರ ಸ್ನೇಹಿತರೆ, ಮಿಡಲ್ ಈಸ್ಟ್ನಲ್ಲಿ ಶುರುವಾಗಿರೋ Israel ಮತ್ತು Iran ಸಂಘರ್ಷದಲ್ಲಿ ಈಗ ಮತ್ತೊಂದು ದೊಡ್ಡ ಬೆಳವಣಿಗೆಯಾಗಿದೆ. ಯುದ್ಧಕ್ಕೆ ಈಗ ಮೂರನೇ ರಾಷ್ಟ್ರ ಕೂಡ ಎಂಟರ್ ಆಗಿದೆ. ಶುಕ್ರವಾರ ಬೆಳಗ್ಗೆ Israel Iran ಮೇಲೆ ದಾಳಿ ಮಾಡಿತ್ತು. ಅದಕ್ಕೆ ಪ್ರತಿಕಾರ ಅಂತ Iran Israel ಮೇಲೂ ಕೂಡ ದಾಳಿ ಶುರು ಮಾಡಿತ್ತು. ಮೊದಲ ಸುತ್ತಿನ ದಾಳಿಯಲ್ಲಿ ಡ್ರೋನ್ಗಳನ್ನು ಹರಿಬಿಟ್ಟಿತ್ತು. ಕನಿಷ್ಠ ನೂರು ಡ್ರೋನ್ಗಳು ಬಂದಿದ್ವು. ಅದನ್ನು ನಾವು ಹೊಡೆದು ಹಾಕಿದೀವಿ ಅಂತ ಇಸ್ರೇಲಿ ಸೇನೆ ಹೇಳಿತ್ತು. ಅದರ ಬೆನ್ನಲ್ಲೇ Iran ಮತ್ತೆ ಡ್ರೋನ್ ಮತ್ತು ಮಿಸೈಲ್ಗಳನ್ನು ಹಾರಿಬಿಟ್ಟಿದೆ. ಆದರೆ ಈ ಮಿಸೈಲ್ಗಳನ್ನು ಹೊಡೆದಿರೋದು ಯಾರು ಗೊತ್ತಾ? Israel ಅಲ್ಲ. Israel ಹತ್ರ ಬರೋಕ್ಕಿಂತ ಮುಂಚೆ ಜೋರ್ಡಾನ್ ಹೊಡೆದು ಹಾಕಿದೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ, ಮುಸ್ಲಿಂ ರಾಷ್ಟ್ರ ಜೋರ್ಡಾನ್ ಹೊಡೆದು ಹಾಕಿದೆ Iran Israel ಮೇಲೆ ಹಾರಿಸಿದ ಡ್ರೋನ್ ಮತ್ತು ಮಿಸೈಲ್ಗಳನ್ನು. ಒಂದು ಕಾಲದಲ್ಲಿ Israel ವಿರುದ್ಧ ಯುದ್ಧ ಮಾಡಿದ್ದ ರಾಷ್ಟ್ರ ಜೋರ್ಡಾನ್, ಆದರೆ ಈಗ ಅವರೇ ಹೊಡೆದು ಹಾಕಿದ್ದಾರೆ. Iran Israel ಮೇಲೆ ಹಾರಿಸಿದ್ದನ್ನ ಅಡ್ಡ ನಿಂತ್ಕೊಂಡು ತಡೆದಿದ್ದಾರೆ. ಯಾಕೆ ಅಂತ ಕನ್ಫ್ಯೂಸ್ ಆಗ್ತಿರ್ಬೋದು. ಈ ಮ್ಯಾಪ್ ಒಂದ್ಸಲ ನೋಡಿ. ಇರಾನ್ನಿಂದ Israel ಸಾವಿರದ ಏಳ್ನೂರು ಕಿಲೋಮೀಟರ್ ದೂರ ಇದೆ. Israel ಮೇಲೆ ಹೊರಗಿನಿಂದ ದಾಳಿ ಮಾಡಬೇಕು ಅಂದರೆ ಅಥವಾ Israel ಬೇರೆ ಶತ್ರುಗಳ ಮೇಲೆ ಅಟ್ಯಾಕ್ ಮಾಡಬೇಕು ಅಂದರೆ ಇವರ ಏರ್ ಸ್ಪೇಸ್ ದಾಟ್ಕೊಂಡೇ ಬರಬೇಕಲ್ಲ. ಸೊ ಇವರು Israel Iran ವಿರುದ್ಧ ದಾಳಿ ಮಾಡೋವರೆಗೂ ಏನೂ ಬಂದ್ ಮಾಡಿರಲಿಲ್ಲ. ಯಾಕಂದರೆ ಇವರು Israel ಅಮೆರಿಕ ಜೊತೆಗೆ ಚೆನ್ನಾಗಿದ್ದಾರೆ, Iran ಅಂದರೆ ಇವ್ರಿಗೆ ಆಗಲ್ಲ. ಹೀಗಾಗಿ Israel ಇರಾನಿಗೆ ಹೊಡಿಬೇಕಾದ್ರೆ ಏರ್ ಸ್ಪೇಸ್ ಓಪನ್ ಇಟ್ಟಿದ್ರು. ಹೊಡೆದ ಆದಮೇಲೆ ಏರ್ ಸ್ಪೇಸ್ ಕ್ಲೋಸ್ ಮಾಡಿದ್ದಾರೆ. Iran ಪ್ರತಿದಾಳಿ ಶುರು ಮಾಡ್ತಿದ್ದ ಹಾಗೆ ಅಖಾಡಕ್ಕಿಳಿದಿದ್ದಾರೆ ಜೋರ್ಡನ್ ಅವರು. ಮೊದಲು ಏರ್ ಸ್ಪೇಸನ್ನು, ವಾಯು ಪ್ರದೇಶವನ್ನು ಕ್ಲೋಸ್ ಮಾಡಿದ್ರು. ಈಗ Iran ಹಾರಿಸಿದ ಮಿಸೈಲ್, ಡ್ರೋನ್ ಎಲ್ಲವನ್ನ ಹೊಡೆದು ಹಾಕಿದ್ದಾರೆ. ರೀ, ನಮ್ಮ ವಾಯು ಪ್ರದೇಶ ಕ್ಲೋಸ್ ಅಂತ ಹೇಳಿದೀವಿ ತಾನೆ, ನಮ್ಮನ್ನು ಯಾಕೆ ನಮ್ಮ ಮೇಲೆ ಯಾಕೆ ಹಾರ್ತಾ ಇದ್ದೀರಾ ಅಂತ ಹೇಳಿ ಅದೆಲ್ಲವನ್ನ ಹೊಡೆದು ಹಾಕಿದ್ದಾರೆ. ನಾವು ಯಾರನ್ನು ನಮ್ಮನ್ನು ದಾಟಿ ಹೋಗೋಕೆ ಬಿಡಲ್ಲ ಅಂತ ಹೇಳಿದ್ದಾರೆ ಜೋರ್ಡನ್ ಅವರು. ಈ ಮೂಲಕ Iran ಹಾರಿಸೋ ಎಲ್ಲವನ್ನ Israel ಹತ್ರ ಹೋಗೋಕ್ಕಿಂತ ಮುಂಚೆ ಜೋರ್ಡನ್ ನಾವು ಹೊಡೆದು ಹಾಕ್ತೀವಿ ಅಂತ ಹೇಳಿದೆ. ಜೋರ್ಡನ್ನಲ್ಲಿ ಅಮೆರಿಕದ ಸೇನಾ ಉಪಸ್ಥಿತಿ ಇದೆ. ಅವರಲ್ಲಿ ಕೂತ್ಕೊಂಡು ಎಲ್ಲವನ್ನ ಹೊಡೆದು ಹಾಕ್ತಾರೆ ಈಗ. ಜೊತೆಗೆ ಜೋರ್ಡನ್ ಒಳಗೂ ಯುದ್ಧದ ಭೀತಿ ಕೂಡ ಶುರುವಾಗಿದೆ. ಜೋರ್ಡನ್ ಒಳಗಿರೋ ಅಮೆರಿಕ ನೆಲಗಳ ಮೇಲೆ Iran ಮಿಸೈಲ್ ಸ್ಟ್ರೈಕ್ ಮಾಡ್ಬೋದು, ಡ್ರೋನ್ ಸ್ಟ್ರೈಕ್ ಮಾಡ್ಬೋದು ಅಂತ ಚರ್ಚೆ ಆಗ್ತಿದೆ. ಈಗ ಆಲ್ರೆಡಿ ಜೋರ್ಡನ್ ರಾಜಧಾನಿ ಅಮ್ಮಾನ್ ಸೇರಿದ ಹಾಗೆ ಎಲ್ಲ ಕಡೆ ಏರ್ ಡಿಫೆನ್ಸ್ ಸಿಸ್ಟಮ್ ಆಕ್ಟಿವೇಟ್ ಮಾಡಲಾಗಿದೆ. ಏರ್ ರೇಡ್ ಸೈರನ್ಗಳು ಮೊಳಗಿವೆ. ಜನರಿಗೆ ಮನೆಯಲ್ಲೇ ಇರುವಂತೆ ಹೇಳಲಾಗಿದೆ. ಜೊತೆಗೆ ಮುಂದೆ ಯಾರೇ ನಮ್ಮ ಮೇಲೆ ಡ್ರೋನ್ ಮಿಸೈಲ್ ಹರಿಬಿಟ್ರು ಮುಲಾಜಿಲ್ಲದೆ ನಾವು ಪಾಠ ಕಲಿಸ್ತೀವಿ ಅಂತ ಜೋರ್ಡನ್ ಸರ್ಕಾರ ಅಧಿಕೃತವಾಗಿ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದೆ. ಅತ್ತ ಇರಾಕ್ ಕೂಡ ತನ್ನ ಏರ್ ಸ್ಪೇಸ್ ಅನ್ನ ಕ್ಲೋಸ್ ಮಾಡಿದೆ. ವಿಮಾನಗಳೆಲ್ಲ ಈ ನಾಲ್ಕೈದು ದೇಶಗಳನ್ನ ಬಿಟ್ಟು ಬೇರೆ ಕಡೆಗೆ ಪ್ರಯಾಣ ಮಾಡ್ತಿದ್ದಾವೆ. ಅವ್ರ ಮೇಲೆ ಹಾರಂಗಿಲ್ಲ. ನಾಗರಿಕ ವಿಮಾನಗಳಿಗೂ ಕೂಡ ಈಗ ಆ ಸ್ಟ್ರೇಟ್ ರೂಟ್ ಬದಲಿಗೆ ಸುತ್ತು ಬಳಸಿ ಹೋಗಬೇಕಾಗಿದೆ. ಇದೆಲ್ಲದರ ನಡುವೆ Iran ಮತ್ತೊಂದು ಮೇಜರ್ ದಾಳಿ ಮಾಡೋಕೆ ತಯಾರಿ ಮಾಡ್ತಾ ಇದೆ ಅಂತ ಇಂಟರ್ನ್ಯಾಷನಲ್ ಮೀಡಿಯಾಗಳು ರಿಪೋರ್ಟ್ ಮಾಡಿವೆ. ಜೊತೆಗೆ Iran ಕೂಡ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್ ಕೊಟ್ಟಿದೆ. ಯಹೂದಿಗಳ ರಕ್ಕಸ ಆಡಳಿತ ಇವತ್ತು ಬೆಳಗ್ಗೆ ನಮ್ಮ ಸಾರ್ವಭೌಮತ್ವಕ್ಕೆ ಧಕ್ಕೆ ತಂದಿದೆ. ನಮ್ಮ ದೇಶಭಕ್ತರು, ಪ್ರಮುಖ ನಾಯಕರು, ನಾಗರಿಕರು ಎಲ್ಲರನ್ನ ಹತ್ಯೆ ಮಾಡಿದ್ದಾರೆ. ನಾವು ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತೀವಿ. ವಿಶ್ವಸಂಸ್ಥೆಯ ಆರ್ಟಿಕಲ್ ಐವತ್ತೊಂದರ ಪ್ರಕಾರ ಈಗ ಇರಾನ್ಗೆ ಎಲ್ಲ ರೀತಿಯ ಪ್ರತಿದಾಳಿಯ ಹಕ್ಕಿದೆ. ಈ ಝೈನಿಸ್ಟ್ ಆಡಳಿತವನ್ನು, ಅಂದರೆ ಯಹೂದಿ ಆಡಳಿತವನ್ನು ಪೂರ್ಣ ಪ್ರಮಾಣದ ಶಕ್ತಿಯೊಂದಿಗೆ ನಾವು ಬಗ್ಗು ಬಡಿತೀವಿ.
ಅಮೆರಿಕದ ಪಾತ್ರದ ಬಗ್ಗೆ ಯಾವುದೇ ಅನುಮಾನ ಇಲ್ಲ, ಇದರಲ್ಲಿ ಅವರು ಕೂಡ ಕೈ ಜೋಡಿಸಿದ್ದಾರೆ. Israel ಮತ್ತು ಅವರ ಬೆಂಬಲಿಗರ ವಿರುದ್ಧ ನಾವು ಆಕ್ಷನ್ ತಗೋತೀವಿ ಅಂತ ಅಮೆರಿಕಗೂ ಸೇರಿಸಿ Iran ಧಮಕಿ ಹಾಕಿದೆ. ಈ ಮೂಲಕ ಜೋರ್ಡನ್, ಸೌದಿ, ಅಮೆರಿಕ ಎಲ್ಲರನ್ನ ಗುರಿ ಮಾಡೋ ರೀತಿಯಲ್ಲಿ ಬೆದರಿಕೆ ಒಡ್ಡಿದೆ Iran. ಜೊತೆಗೆ Iran ತನಗಾದ ಲಾಸ್ ಬಗ್ಗೆ ಕೂಡ ಅಪರೂಪಕ್ಕೆ ಮಾಹಿತಿಯನ್ನು ಶೇರ್ ಮಾಡಿಕೊಂಡಿದೆ. ಸದ್ಯದ ಮಾಹಿತಿ ಪ್ರಕಾರ ನಮ್ಮ ಆರು ನ್ಯೂಕ್ಲಿಯರ್ ಸೈಂಟಿಸ್ಟ್ಗಳು ಹತ್ಯೆಗೀಡಾಗಿದ್ದಾರೆ. ನ್ಯೂಕ್ಲಿಯರ್ ಸೈಟ್ಗಳಲ್ಲಿ ಆಗಿರೋ ಲಾಸ್ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದ್ದೀವಿ. ನಮ್ಮ ರೆವಲ್ಯೂಷನರಿ ಗಾರ್ಡ್ ಕೋರ್ನ ಮುಖ್ಯಸ್ಥರ ಸಾವಿಗೆ ನಾವು ಸೇಡು ತೀರಿಸ್ಕೊಳ್ತೀವಿ ಅಂತ ಒಪ್ಕೊಂಡಿದ್ದಾರೆ ಭಾರಿ ಹಾನಿಯಾಗಿರೋದನ್ನ. ಅಣುವಸ್ತ್ರ ಕೇಂದ್ರಗಳು, ಅಣು ಸೈಂಟಿಸ್ಟ್ಗಳು, ಅವರ ಸೇನಾ ಮುಖ್ಯಸ್ಥರುಗಳೇ ಹೋಗ್ಬಿಟ್ಟಿದ್ದಾರೆ. ಅಲ್ಲದೆ ಮೃತಪಟ್ಟ ಅಣು ವಿಜ್ಞಾನಿಗಳ ಹೆಸರನ್ನ ಕೂಡ ಪಬ್ಲಿಕ್ ಮಾಡಿದ್ದಾರೆ. ಅಬ್ದುಲ್ ರಹೀಂ, ಅಹಮದ್ ರೆಜಾ, ಸೈಯದ್ ಆಮೀರ್ ಹುಸೇನ್ ಫಘೀಘಿ, ಹಾಗೆ ಮತ್ಲಬಿ, ಮೆಹದಿ ತೆಹರಾಂಚಿ, ಹಾಗೆ ಅಬ್ಬಾಸಿ, ಈ ಆರು ಸೈಂಟಿಸ್ಟ್ಗಳು ಸಾವನ್ನಪ್ಪಿದ್ದಾರೆ ಅಂತ ಓಪನ್ ಆಗಿ Iran ಒಪ್ಕೊಂಡಿದೆ. ಈ ಮೂಲಕ Iran ಜಗತ್ತಿಗೆ ಬೇರೆಯದ್ದೇ ಸಂದೇಶ ಕೊಡೋಕೆ ಹೋಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ Iran Israel ನಿಂದ ಯಾವುದೇ ಡ್ಯಾಮೇಜ್ ಆದರೂ ಕೂಡ ಇಷ್ಟು ಈಸಿಯಾಗಿ ಒಪ್ಕೊಳ್ತಾ ಇರಲಿಲ್ಲ, ಕಮ್ಮಿ ತೋರಿಸ್ತಾ ಇತ್ತು. ಆದರೆ ಈ ಸಲ ಹೌದು ಇಷ್ಟೆಲ್ಲ ಡ್ಯಾಮೇಜ್ ಆಗಿದೆ ಅಂತ ಒಪ್ಕೊಳ್ಳೋ ಮೂಲಕ ತಾನು ಪ್ರತೀಕಾರ ಹೇಳೋಕೆ, ತಾನು ಭಯಾನಕ ದಾಳಿ ಮಾಡೋಕೆ, ಅದಕ್ಕೆ ಸಮರ್ಥನೆಯಾಗಿ ಇದನ್ನ ಮುಂಚೆನೇ ಅವರು ಒಪ್ಕೊಳ್ತಿದಾರಾ ಅನ್ನೋ ಚರ್ಚೆ ನಡೀತಾ ಇದೆ. ಇನ್ನೊಂದು ಕಡೆ Israel ನಡೆಸಿದ ದಾಳಿಯಲ್ಲಿ ಇರಾನ್ನ ಪ್ರಭಾವಿ ವ್ಯಕ್ತಿ ಖಾಮೆನೈನ ಟಾಪ್ ಅಡ್ವೈಸರ್ ಶಾಮ್ ಖಾನಿ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ Iran ಇಂಟರ್ನ್ಯಾಷನಲ್ ರಿಪೋರ್ಟ್ ಮಾಡ್ತಾ ಇದೆ. ಆಯತುಲ್ಲಾ ಅಲಿ ಖಾಮೆನೈನ ಅಂದರೆ ಸುಪ್ರೀಂ ಲೀಡರ್ ಇದಾರಲ್ಲ ಅಲ್ಲಿ, ಅವರ ಅತ್ಯಂತ ಪರಮಾಪ್ತ ಅಂತ ಗುರುತಿಸಲಾಗುತ್ತೆ ಇವ್ರನ್ನ. ಏನೋ Israel ಮೇಲಿನ Iran ದಾಳಿಗೆ Israel ಪ್ರತಿಕ್ರಿಯೆ ಕೊಟ್ಟಿದೆ. ಈಗ ನಮ್ಮ ಅಸ್ತಿತ್ವಕ್ಕೆ ಯುದ್ಧ ಪ್ರವೇಶ ಮಾಡ್ತಾ ಇದ್ದೀವಿ ಅಂತ Israel ಇಂಟೆಲಿಜೆನ್ಸ್ ಚೀಫ್ ಹೇಳಿದ್ದಾರೆ. ಅಲ್ಲದೆ Iran ಮತ್ತೆ ನಮ್ಮನ್ನ ಕೆಣಕಿ ತಪ್ಪು ಮಾಡ್ತಾ ಇದೆ, ಈ ಬಾರಿ Israel ನ ಶಕ್ತಿ ತೋರಿಸ್ಬಿಡ್ತೀವಿ ಅವರಿಗೆ ಅಂತ ಹೇಳಿದ್ದಾರೆ. ಹಾಗೆ Israel ಸೇನೆ ತಾನು ಹತ್ಯೆ ಮಾಡಿದ ಮೂರು Iran ಮಿಲಿಟರಿ ನಾಯಕರ ಹೆಸರನ್ನು ಬಹಿರಂಗಪಡಿಸಿದೆ. ಸುಮಾರು ಇನ್ನೂರಕ್ಕೂ ಅಧಿಕ ಫೈಟರ್ ಜೆಟ್ಸ್ ಬಳಸಿ ದಾಳಿ ಮಾಡಿದ್ವಿ, ಅದರಲ್ಲಿ ಮೂರು ಇಂಪಾರ್ಟೆಂಟ್ ವ್ಯಕ್ತಿಗಳು ನಾಶವಾಗಿದ್ದಾರೆ. ಇರಾನ್ನ chief of defence staff Bagheri, Revolutionary Guard Corps ಮುಖ್ಯಸ್ಥ ಜನರಲ್ ಹೊಸೇನ್ ಸಲಾಮಿ, ಹಾಗೆ commander of Iran's emergency command Gholam Ali ರಾಶಿದ್ರನ್ನ ಹೊಡೆದು ಹಾಕಿದ್ದೀವಿ. ಇವರೆಲ್ಲ ಸಾಮೂಹಿಕವಾಗಿ ಅಮಾಯಕರ ಪ್ರಾಣವನ್ನು ತೆಗೆದಿದ್ದವರು ಈ ಹಿಂದೆ, ಅವರನ್ನ ಮುಗಿಸಿದೀವಿ, ಜಗತ್ತೀಗ ಚೆನ್ನಾಗಾಗಿದೆ, the world is a better place without them ಅಂತ Israel ಹೇಳಿದೆ. ಜೊತೆಗೆ Iran ವಿರುದ್ಧ ದಾಳಿಯಲ್ಲಿ Israel ಯಾವುದೆಲ್ಲವನ್ನ ಧ್ವಂಸ ಮಾಡಿದೆ ಅನ್ನೋ ಕುರಿತು Israel ಪಟ್ಟಿಯನ್ನ ಕೂಡ ರಿಲೀಸ್ ಮಾಡಿದ್ದಾರೆ. ಈಗ ಇಸ್ರೇಲಿ ಮಾಧ್ಯಮಗಳು ಶೇರ್ ಮಾಡಿದವೆ. Iran ರಾಜಧಾನಿ Tehran ಮತ್ತು ಅದರ ಸುತ್ತಮುತ್ತ ಇದ್ದ ಮಿಲಿಟರಿ ಸೈಟ್ಸ್, ಹಾಗೆ ನನ್ತಾಜ್ನಲ್ಲಿದ್ದ ಅತಿದೊಡ್ಡ ಯುರೇನಿಯಂ ಎನ್ರಿಚ್ಮೆಂಟ್ ಫೆಸಿಲಿಟಿ, ಅಂದರೆ ಅಣ್ವಸ್ತ್ರಕ್ಕೆ ಬೇಕಾಗಿದ್ದ ಇಂಧನವನ್ನು ತಯಾರಿಸ್ತಾ ಇದ್ದ ಫೆಸಿಲಿಟಿ, ಇನ್ನು ತಾಬ್ರೀಜ್ನಲ್ಲಿದ್ದ ನ್ಯೂಕ್ಲಿಯರ್ ರಿಸರ್ಚ್ ಸೆಂಟರ್ ಮತ್ತು ಇದೇ ನಗರದಲ್ಲಿದ್ದ ಎರಡು ಇರಾನ್ನ ಮಿಲಿಟರಿ ಬೇಸ್, ಹಾಗೆ ಇಸ್ಫಹಾನ್ನಲ್ಲಿನ ಅಣು ಕೇಂದ್ರ, ಅರಾಕ್ನಲ್ಲಿರೋ ಪ್ಲುಟೋನಿಯಂ ಕೇಂದ್ರ, ಹಾಗೆ ಕೆರ್ಮಾನ್ ಸಾಹ್ನಲ್ಲಿರೋ ಮಿಸೈಲ್ ಸ್ಟೋರೇಜ್, ವಿಶೇಷವಾಗಿ ಬ್ಯಾಲಿಸ್ಟಿಕ್ ಮಿಸೈಲ್ ಸ್ಟೋರೇಜ್ ಫೆಸಿಲಿಟಿ ನಾಶವಾಗಿದೆ ಅಂತ ಇಸ್ರೇಲಿ ಮಾಧ್ಯಮಗಳು ಹೇಳಿವೆ. ಅಲ್ಲದೆ ಪಾರ್ಚಿನ್, ಇಮಾಮ್, ಹಮಿದನ್, ಪಿರಾನ್ ಶಹರ್ ಹೀಗೆ ಹಲವಾರು ನಗರಗಳ ಮೇಲೆ ದಾಳಿಯಾಗಿದೆ.
ನೂರು ಸೈಟ್ಗಳು ಮೊದಲ ಸುತ್ತಿನ ದಾಳಿಯಲ್ಲಿ ಧ್ವಂಸವಾಗಿವೆ. ಜೊತೆಗೆ Israel ಒಳಗೆ ಹೈ ಅಲರ್ಟ್ ಜಾರಿ ಮಾಡಲಾಗಿದ್ದು, ದೇಶಾದ್ಯಂತ ಎಮರ್ಜೆನ್ಸಿ ಸಿಚುವೇಶನ್ ಇದೆ. ಈ ನಡುವೆ ಅಮೆರಿಕ Iran ಪ್ರತಿದಾಳಿ ಕುರಿತು Israel ಗೆ ಎಚ್ಚರಿಕೆ ಕೊಟ್ಟಿದೆ. ಟ್ರಂಪ್ರ ಸ್ಪೆಷಲ್ ಮಿಡಲ್ ಈಸ್ಟರ್ನ್ ರಾಯಭಾರಿ ಸ್ಟೀವ್ ವಿಟ್ಕಾಫ್ ಮಾತನಾಡಿ, Israel ಈಗ ಹೈ ಅಲರ್ಟ್ನಲ್ಲಿರಬೇಕು, ಇರಾನ್ನ ಪ್ರತಿದಾಳಿಯಲ್ಲಿ ದೊಡ್ಡ ಡ್ಯಾಮೇಜಸ್ ಆಗೋ ಸಾಧ್ಯತೆ ಇದೆ, ರೆಡಿ ಹಾಕೊಳ್ಳಿ ಅಂತ ಹೇಳಿದ್ದಾರೆ. ಹಾಗೆ ನಾವು ಇದನ್ನು ತುಂಬಾ ಹತ್ತಿರದಿಂದ ಮಾನಿಟರ್ ಮಾಡ್ತಾ ಇದ್ದೀವಿ ಅಂತ ಅಮೆರಿಕ ಹೇಳಿದೆ. ಹಾಗೆ ನೋಡಿದ್ರೆ ಕಳೆದ ವಾರ ನಡೆದ ಮೀಟಿಂಗ್ನಲ್ಲೂ Israel ಗೆ ಅಮೆರಿಕ ಇಂಥ ಎಚ್ಚರಿಕೆ ಕೊಟ್ಟಿತ್ತು ಅನ್ನೋ ಮಾಹಿತಿ ಬರ್ತಾ ಇದೆ. ಕೆಲ ದಿನಗಳ ಹಿಂದೆ ಎರಡು ದೇಶದ ಅಧಿಕಾರಿಗಳ ನಡುವೆ ಕ್ಲೋಸ್ ಡೋರ್ ಮೀಟಿಂಗ್ ಆಗಿತ್ತು. ಅದರಲ್ಲಿ ಒಂದು ವೇಳೆ Iran ಮೇಲೆ ದಾಳಿ ಮಾಡಿದ್ರೆ ಪ್ರತಿಯಾಗಿ Iran ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನ ಹಾರಿಸುತ್ತೆ. ಆ ಮಿಸೈಲ್ಗಳು ಶಕ್ತಿಶಾಲಿಯಾಗಿದ್ದು ಅವುಗಳು Israel ನ ಏರ್ ಡಿಫೆನ್ಸ್ ಅನ್ನ ಬ್ರೀಚ್ ಮಾಡ್ಬೋದು. ಕಳೆದ ಅಕ್ಟೋಬರ್ನಿಂದ Iran ಶೇಕಡ ಐವತ್ತರಷ್ಟು ಬ್ಯಾಲಿಸ್ಟಿಕ್ ಮಿಸೈಲ್ ಪ್ರೊಡಕ್ಷನ್ ಜಾಸ್ತಿ ಮಾಡಿದೆ. ಸಾವಿರಾರು ಮಾಡಿಟ್ಕೊಳ್ತಾ ಇದ್ದಾರೆ. ಎಲ್ಲ ಒಟ್ಟಾಗಿ ಮಳೆ ರೀತಿ ಬಂದರೆ ಕಷ್ಟ ಆಗುತ್ತೆ, ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿದ್ರಂತೆ. ಜೊತೆಗೆ ಇದೇ ಕಾರಣಕ್ಕೆ ಸ್ವಲ್ಪ ಸ್ಲೋ ಆಗಿ ಹೋಗಿ Iran ಮೇಲೆ ಇವಾಗಲೇನು ಮಾಡಕ್ಕೆ ಹೋಗಬೇಡಿ ಅಂತ ಹೇಳಿದ್ರಂತೆ. ಇಷ್ಟಾದರೂ Israel Iran ವಿರುದ್ಧ ದಾಳಿಗೆ ಹಿಂಜರಿದಿಲ್ಲ ಅಂತ ಅಮೆರಿಕನ್ ಮೀಡಿಯಾ ರಿಪೋರ್ಟ್ ಮಾಡ್ತಾ ಇವೆ. ಇತ್ತ Israel ಒಳಗೆ ಅಮೆರಿಕದ ವಿರುದ್ಧ ದಾಳಿ ಮಾಡೋಕೆ ಕೂಗು ಶುರುವಾಗಿದೆ. Iran ನಡೆಸೋ ದಾಳಿಯಲ್ಲಿ ಅಮೆರಿಕದ ನೆಲೆಗಳನ್ನು ಬಿಡಬಾರದು, ಇದರಲ್ಲಿ ಅಮೆರಿಕದ ಪಾಲುದಾರಿಕೆಗೆ ಬಲವಾದ ಸಾಕ್ಷ್ಯ ಇದೆ, ಅವರಿಲ್ಲದೆ ಇವ್ರು ಏನೂ ಮಾಡಲ್ಲ ಅಂತ ಅಯತುಲ್ಲಾ ಅಲಿ ಖಾಮೆನೆ, ಇರಾನ್ನ ಸುಪ್ರೀಂ ಲೀಡರ್, ಅವರ ಆಪ್ತರು ಹೇಳ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಈ ಕದನದಲ್ಲಿ ಅಮೆರಿಕದ ಮಿತ್ರ ತಟಸ್ಥವಾಗಿ ಉಳಿಯುವ ತೀರ್ಮಾನಕ್ಕೆ ಬಂದಿದೆ ಅಂತ ಯುರೋಪಿಯನ್ ಮೀಡಿಯಾಸ್ ರಿಪೋರ್ಟ್ ಮಾಡ್ತಿವೆ. Iran ಮೇಜರ್ ಸ್ಟ್ರೈಕ್ ನಡೆಸಿದ್ರೆ ಬ್ರಿಟನ್ ಸೇನೆ Israel ನ ರಕ್ಷಣೆಗೆ ಹೋಗಲ್ಲ ಅಂತ ಯಾವುದೇ ತಯಾರಿ ನಡೀತಾ ಇಲ್ಲ ಅಂತ ಬ್ರಿಟನ್ನ ಹಿರಿಯ ಅಧಿಕಾರಿಗಳು ಹೇಳಿದ್ದಾರೆ. ಅತ್ತ ಚೆಕ್ ರಿಪಬ್ಲಿಕ್ Iran ಮೇಲಿನ Israel ದಾಳಿ ನ್ಯಾಯಯುತವಾಗಿದೆ ಅಂತ ಹೇಳಿ ಸಪೋರ್ಟ್ ಮಾಡಿದೆ. ಆದರೆ ಪಾಕಿಸ್ತಾನ Israel ದಾಳಿಯನ್ನು ಖಂಡಿಸ್ತೀವಿ ಅಂತ ಹೇಳಿದೆ. ಸೊ ಫ್ರೆಂಡ್ಸ್, ಇದಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ಡೆವಲಪ್ಮೆಂಟ್ಸ್ ಆಗ್ತಾ ಇದ್ದಾವೆ. ಇರಾನ್ನ ಪ್ರತಿದಾಳಿ ಶುರುವಾಗಿದೆ. ಎಲ್ಲ ಮಾಹಿತಿಯನ್ನು ತಲುಪಿಸ್ತಾನೆ ಇರ್ತೀವಿ. ಬ್ಯಾಕ್ ಟು ಬ್ಯಾಕ್ ವರದಿಯಲ್ಲಿ ಸುತ್ತು ಜಗತ್ತಲ್ಲೂ ಕೂಡ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಮುಂದೆ ಕೂಡ ಫುಲ್ ನ್ಯೂಸ್ನಲ್ಲೂ ಕೂಡ ಕೊಡ್ತೀವಿ. ವಿಶೇಷ ವರದಿಗಳಲ್ಲೂ ಕೂಡ ನಾವು ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ನೀವೇನು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.